ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರ, ಮತ್ತ ನಮ್ಮೆಲ್ಲಾ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನ್ ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗ್ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪು ಹಾರ್ಲೇಬೇಡ್ರಪ್ಪ. ಅಲ್ರಿ, tamilnadu ಮುಖ್ಯಮಂತ್ರಿ stalin ಅವರು ಏನಾರ ಲಿಂಗ ಬದಲಾವಣೆ ಮಾಡ್ಕೊಂಡ್ರ ಸಡನ್ ಆಗಿ? ಕರುಣಾನಿಧಿ ಮಗ stalin ಅವರು ಇಷ್ಟು ದಿನ ಗಂಡಾಗಿದ್ದವರು ದಿಢೀರಂತ ಹೆಣ್ಣಾಗಿ ಹೊಸ ಮದ್ವೆ ಏನಾರೇ ಮಾಡ್ಕೊಳಿಕ್ ಹೊಂಟಾರ? ಇದೇನ್ರಪ್ಪ mirchimandakki ಶುರು ಮಾಡ್ಕೋತ ಇಂಥದೊಂದು ಡೌಟ್ ಕೇಳಿಕತ್ತೀರಲ್ಲ ಅಂತೀರೇನ್ ನೀವು? ಒಂದು ಸಲ ಈ ಪೋಸ್ಟರ್ ನೋಡ್ಬಿಟ್ರಲ್ಲ ನೀವೇ. ಏನದ ನೋಡ್ರಿ ಪೋಸ್ಟರ್ನ್ಯಾಗ, ಬ್ರೈಡ್ ಆಫ್ tamilnadu ಅಂತ. ಅಂದ್ರ ಕನ್ನಡದಾಗ ಹೇಳ್ಬೇಕು ಅಂದ್ರ ತಮಿಳುನಾಡಿನ ಮದುಮಗಳು ಅಂತ ಅಂದಂಗ ಅಲ್ರಿ. stalin ಅವರ ಫೋಟೋ ಹಾಕಿ ಬಾಜು ಹಿಂಗ ಬ್ರೈಡ್ ಆಫ್ tamilnadu ಅಂತ ಬರ್ಸಿ ಪೋಸ್ಟರ್ ಹಾಕ್ಸಿದ್ರ ಮಂದಿ ತಪ್ಪು ತಿಳ್ಕೊಳಾರ್ದೆ ಇರ್ತಾರೇನ್ ಹೇಳ್ರಿ. ಈ ಪೋಸ್ಟರ್ ಹಾಕ್ಸಿದ್ದೆ ಡಿ ಎಂ ಕೆ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು. ಆದ್ರೆ ಇಲ್ಲಿ ವಿಷಯ ಏನಾಗ್ಯದ ಅಂತ ಹೇಳ್ತೀನಿ ಕೇಳ್ರಿ. ಈ ತಮಿಳ್ದವ್ರು ಮಾತಾಡೋದೇ ಸ್ವಲ್ಪ ವಿಚಿತ್ರ ಅಲ್ಲೇನ. ಕ್ರಿಕೆಟಿಗೆ ಹೋಗಿ ಕಿರಿಕೆಟ್ ಅಂತಾರ, ಮೋಹನ್ ಅಂತ ಅನ್ಲಿಕ್ಕ ಮೋಹನ್ ಅಂತಾರ, ಸಿಂಹ ಅಂತ ಅನ್ಲಿಕ್ಕೆ ಹೋಗಿ ಸಿಂಗ ಅಂತಾರ, ಕಂಠ ಅಂತ ಅನ್ಲಿಕ್ಕೆ ಹೋಗಿ ಗಂಡ ಅಂತಾರ. ಅವೆಲ್ಲ ಹೋಗ್ಲಿ ಬಿಡ್ರಪ್ಪ, ಇಲ್ಲಿ ಖರೆ ಖರೆ ಮಜಾಕಾಗಿದ್ದು ಈ ವಿಷಯದಾಗ, ಪೋಸ್ಟರ್ ವಿಷಯದಾಗ. ಯಾಕಂದ್ರ ಪ್ರೈಡ್ ಪ್ರೈಡ್ ಆಫ್ tamilnadu ಅಂತ ಹೇಳಲಿಕ್ಕೆ ಹೋಗಿ ಬ್ರೈಡ್ ಆಫ್ tamilnadu ಆಗ್ಬಿಟ್ಟದಂತ ನೋಡ್ರಿ. ತಮಿಳ್ನಾಡಿನ ಹೆಮ್ಮೆ ಅಂತ ಹೇಳಲಿಕ್ಕೆ ಹೋಗಿ ತಮಿಳ್ನಾಡಿನ ಮದುಮಗಳು ಅಂತ ಅರ್ಥ ಬರುವಂಗ ಪೋಸ್ಟರ್ ಹಾಕ್ಸ್ಬಿಟ್ಟಾರ. ಈ ಪೋಸ್ಟರ್ ನೋಡಿದ್ದೇ ತಡ ಆಲ್ ಇಂಡಿಯಾ ಲೆವೆಲ್ನ್ಯಾಗ ಎಲ್ಲ ಗಂಡ ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಕೂಡ stalin ಅವರಿಗೆ ಲಗ್ನ ಆಗ್ಬೇಕಂತ ಅಪ್ಲಿಕೇಶನ್ ಹಾಕ್ಬಿಟ್ಟಾರಂತ. ಸಂಸಾರ ಮಾಡಿಲ್ಲ ಅಂದ್ರೆ ಏನಾಯ್ತು, ಕಡಿಕ ಅವ್ರ ಆಸ್ತಿಯರೇ ಸಿಗ್ತದಲ್ಲ ಅಂತ ಪ್ಲಾನ್ ಅಂತ ನೋಡ್ರಿ. ಏ ಹೋಗ್ಲಿ ಬಿಡ್ರಪ್ಪ, stalin ಅವರ ವಿಷಯ ಹೋಗ್ಲಿ ಬಿಡ್ರಿ. ಈಗ rahulgandhi ಅವರ ವಿಷಯಕ್ಕೆ ಬರ್ತೀನಿ ನಾನು. ಹಿಂಗ ಪತ್ರಕರ್ತರೊಬ್ರು ಮಂಗಳಮುಖಿಯರ ಬಳಿ ಹೋಗಿ ಕ್ವಶನ್ ಕೇಳ್ಯಾರ, ಚುನಾವಣೆ ನಂತರ ಈ ಸಲ ಯಾರು ಪ್ರಧಾನಿ ಆಗ್ಬೇಕು, ಯಾರು ಪ್ರಧಾನಿ ಆಗ್ತಾರ ಅಂತ ಕ್ವಶನ್ ಕೇಳ್ಯಾರ. ಅದಕ್ಕೆ ಮಂಗಳಮುಖಿಯರು ಏನು ಉತ್ತರ ಕೊಟ್ಟಾರ ನೋಡ್ರಿ.
मोदी है, मोदी के अलावा कोई नहीं आना चाहिए। हर हर मोदी, घर घर मोदी, जय श्री राम।
राहुल rahulgandhi को मौका देंगे आप?
वो तो हमारे जैसा भैया, उसको क्या मौका देंगे हम। मोदी है, मोदी के अलावा कोई नहीं आना चाहिए। हर हर मोदी, घर घर मोदी, जय श्री राम।
राहुल rahulgandhi को मौका देंगे आप?
वो तो हमारे जैसा भैया, उसको क्या मौका देंगे हम।
ಮೋದಿಜಿನೇ ಪ್ರಧಾನಿ ಆಗ್ಬೇಕು, ಮೋದಿಜಿ ಬಿಟ್ರ ಇನ್ಯಾರೂ ಪ್ರಧಾನಿ ಆಗ್ಬಾರ್ದು, ಹರ್ ಹರ್ ಮೋದಿ, ಘರ್ ಘರ್ ಮೋದಿ, ಜೈ ಶ್ರೀರಾಮ್ ಅಂತಂದು ಬಿಟ್ರು.
ನೋಡ್ರಪ್ಪ, ಮಂಗಳ ಮುಖ್ಯರ ಹಾರೈಕೆ ಯಾವಾಗ್ಲೂ ಖರೆ ಆಗ್ತದಂತ. ಇದು ಮೋದಿಜಿಯವರ ಪಾಲಿಗೆ ಅಗದಿ ಚಲೋ ಆಶೀರ್ವಾದ ಅಂತ ತಿಳ್ಕೊಳ್ಳೋಣಲ್ಲೇನ್ರಿ? ಹಾ, ಇಷ್ಟಕ್ಕೆ ಮುಗ್ದಿಲ್ರಪ್ಪ. ಇದಾದ ಮ್ಯಾಲ ಪತ್ರಕರ್ತರು ಇನ್ನೊಂದು ಪ್ರಶ್ನೆ ಕೇಳ್ತಾರ. ಅಲ್ರಿ, rahulgandhi ಅವ್ರಿಗೆ ಒಂದು ಅವಕಾಶ ಕೊಡುದಿಲ್ಲ ನೀವಂತ ಕೇಳ್ತಾರ. ಅದಕ್ಕೆ ಮಂಗಳ ಮುಖ್ಯರು ಏನ್ ಹೇಳ್ಬೇಕು? ಹೇ, ಅವನು ನಮ್ ಥರನೇ, ಅವನಿಗೇನ್ ಅವಕಾಶ ಕೊಡೋದು ಅಂತಂದು ಬಿಡೋದಾ? ಅಪ್ಪ, rahulgandhi ಅವರ ನಿಮ್ಮ ಜೀವನದಾಗ ಸಿಕ್ಕಿರೋ ಅತಿ ದೊಡ್ಡ ಕಾಂಪ್ಲಿಮೆಂಟ್ ಇದು. ಎಲ್ಲಿ ಒಂದ್ಸಲ ಚಪ್ಪಾಳೆ ಹೊಡೆದ್ ಬಿಡ್ರಿ ನೋಡೋಣ. ಹಿಂಗೆ ನೋಡ್ರಪ್ಪ, ಮಂದಿಗೆ rahulgandhi ಮೇಲೆ ಪ್ರೀತಿ ಹೆಚ್ಚಾಕೋತೇ ಹೊಂಟದ. ಹಿಂಗಾಗಿ rahulgandhi ಅವರಿಗೆ ಮೆಲ ಮೆಲ ನೆದರಾಗ್ತಿರ್ತದ. ಹಿಂಗೆಲ್ಲ ನೆದರಾದಾಗೆಲ್ಲ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ rahulgandhi ಏನೇನೋ ತಪ್ಪು ತಪ್ಪು ಮಾತಾಡಿ ಟ್ರೋಲ್ ಆಗ್ಬಿಡ್ತಾರ. ಈಗ ನೋಡ್ರಿ, rahulgandhi ಏನೇನೋ ತಪ್ಪು ತಪ್ಪು ಲೆಕ್ಕ ಹೇಳಿಕತ್ತಾರ.
बजट में से अगर सौ रुपए का निर्णय लिया जाता है तो आदिवासी कितना निर्णय लेते हैं? कितना? शून्य दशमलव दशमलव शून्य एक। मतलब आदि आदिवासी अफसर सौ रुपए में से दस रुपए का निर्णय लेते हैं।
ಹೇ, ಇದ್ರ ಬಗ್ಗೆ ನಾ ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡಕ್ ಹೋಗೋದಿಲ್ರಪ್ಪ, ಯಾಕಂದ್ರ ಮ್ಯಾಥ್ಸ್ನ್ಯಾಗ ನಾನು ಸ್ವಲ್ಪ ವೀಕ್ ಅದೀನಿ. ಆದ್ರೂ ತೀರಾ ನೂರಕ್ಕೆ ಹತ್ತು ಅಂದ್ರ ಹತ್ತು ಪರ್ಸೆಂಟ್ ಅಂತ ನನಗೆ ಅರ್ಥ ಆಗ್ತದ್ರಪ್ಪ. ಈ rahulgandhiಗೆ ದಶಮಾಂಶ, ಭಿನ್ನರಾಶಿ, ಶೇಕಡ ಒಂದು ಗೊತ್ತೇ ಆಗೋದಿಲ್ಲ. ಅದ್ ಯಾವ ಆಕ್ಸ್ಫರ್ಡ್ನ್ಯಾಗ ಓದ್ಯಾರೋ ಏನ್ ಕತಿನೋ. ಹೋಗ್ಲಿ ಬಿಡ್ರಪ್ಪ, ಕಾಮಿಡಿ ಎಲ್ಲ ಸಾಕು. ಈಗ ಮುಖ್ಯವಾದ ವಿಚಾರಕ್ಕೆ ಬರೋಣ. ಇಷ್ಟು ದಿನ congressನವರಿಗೆ ಇಂಡಿಯಾ ಅಲಯನ್ಸ್ದಾಗಿರೋ ಬ್ಯಾರೆ ಪಕ್ಷದವರು ಚಮಕ್ ಕೊಡ್ತಿದ್ರು. ಈಗ ನೋಡಿದ್ರ congressನವರಿಗೆ congressನವರೇ ಗುನ್ನ ಹೊಡಿಲಿಕತ್ತಾರ. telanganaದ ಹೊಸ ಮುಖ್ಯಮಂತ್ರಿ revanthreddy ಅವರು ನಿನ್ನೆ ಪ್ರಧಾನಿ ಮೋದಿಜಿ ಅವರನ್ನ ಯದ್ವಾ ತದ್ವಾ ಹೊಗಳ್ಬಿಟ್ಟಾರ. ಮೋದಿಜಿ ಅಂದ್ರ ನನಗೆ ದೊಡ್ಡ ಅಣ್ಣ ಇದ್ದಂಗ. telanganaನು ನಾವು ಗುಜರಾತ್ ಮಾಡೆಲ್ ಥರ ಮಾದರಿ ರಾಜ್ಯ ಮಾಡ್ಬೇಕು, ನಮ್ಮ ದೇಶನ ಫೈವ್ ಟ್ರಿಲಿಯನ್ ಆರ್ಥಿಕತೆ ಮಾಡ್ಲಿಕ್ಕ ನಾನು ಮೋದಿಜಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಎಷ್ಟು ಚಂದ ಮಾತಾಡ್ಯಾರ revanthreddy ಅವ್ರು ಗೊತ್ತಾ?
हम हमारे हिसाब से प्रधानमंत्री का मतलब हमारे बड़े भाई, बड़े भाई के जो मदद रहे तो ही हर प्रदेश के मुख्यमंत्री उनके उनके क्षेत्र में वो कुछ तरक्की कर सकता है, कुछ डेवलपमेंट को आगे ले सकता है। इसीलिए मेरा गुजारिश है इस वक्त telangana अगर आगे तरक्की करना है, हम भी गुजरात जैसा हम आगे जाना है तो यहाँ पर आपके मदद जरूरी है।
ಅಲ್ರಿ, ಇದನ್ನ ನೋಡಿದ್ರ ನಮ್ಮ rahulgandhi ಅವರಿಗೆ ಹೆಂಗಾಗಿರ್ಬೇಕು ಹೇಳ್ರಿ. ಇದೇ rahulgandhi ದಿನ ಮುಂಚೆನಾದ್ರ ಸಾಕು ಮೋದಿಜಿನ ಬಾಯಿಗೆ ಬಂದಂಗ ಬೈತಿರ್ತಾರ, ಗುಜರಾತ್ ಮಾಡೆಲ್ ಫೇಲ್ಯೂರ್ ಅಂತಿರ್ತಾರ. ಈಗ revanthreddy ಅವರ ಮಾತು ಕೇಳಿದ್ರ ಇವ್ರ ಮಾತ rahulgandhi ಅವ್ರಿಗೆ ಹೊಳ್ಳಿ ಉಲ್ಟಾ ಹೊಡೆದಂಗ ಆಗ್ಯದಲ್ಲೇನ್ರಿ? ಈಗ ಏನ್ ಮಾಡ್ತಾರಂತ ಎಲ್ಲಿ ಹೇಳಕ್ ಆಗುದಿಲ್ರಪ್ಪ. revanthreddy ಅವರನ್ನ rahulgandhi ವಜಾ ಗಿಜಾ ಮಾಡಿದ್ರು ಏನ್ ಆಶ್ಚರ್ಯ ಪಡ್ಬೇಕಾಗಿಲ್ಲ ನೋಡ್ರಿ.
ಆಯ್ತು ಬಿಡ್ರಪ್ಪ, ಫೈನಲಿ ನಮ್ಮ ಬೆಂಕಿ ranganna ಅವರು priyankkharge ಅವರಿಗೆ ಉಗಿದು ಉಪ್ಪಿನಕಾಯಿ ಹಾಕಿರೋ ವಿಡಿಯೋ ನೋಡ್ಕೊಂಡು ಇವತ್ತಿನ mirchimandakki ಕಾರ್ಯಕ್ರಮ ಮುಗಿಸೋಣಲ್ಲ.
ಅಕಸ್ಮಾತ್ ಆ ವ್ಯಕ್ತಿ ಕೂಗಿದ್ರೆ ಪತ್ರಕರ್ತರ ದೇಶಭಕ್ತಿ ಜಾಗೃತವಾಗದೆ ಸಹಜವಾಗಿದ್ದೇಕೆ, ಏನೂ ಇಲ್ಲ ಅಂದು ನಡೆದುಕೊಂಡಿದ್ದಕ್ಕೆ. ಯಾವನ್ರಿ ಅವನು ನಿಮಗೆ ಟ್ವೀಟನ್ನೆಲ್ಲ ಕನ್ನಡದಲ್ಲಿ ಬರ್ಕೊಡ್ತಿರುವಂತಹ ಪ್ರಭೂತಿ ಮತ್ತೆ ಕಚಡ? ಕರ್ಕೊಂಬನ್ರಿ ಅವನ್ನ. ದೇಶಭಕ್ತಿ ಅಂದ್ಬಿಟ್ಟು ಇನ್ವರ್ಟೆಡ್ ಕಾಮ ಹಾಕ್ತಾರ. Bring that fellow. ಅವನ ಕನ್ನಡ ಏನಿದೆ ಅಂತ ನಾನು ಚೆಕ್ಕೆ ಮಾಡ್ಬಿಡ್ತೀನಿ ಒಂದ್ಸರಿಗೆ. ಯಾರು ದೇಶಭಕ್ತಿ ಬಗ್ಗೆ ಲೇವಡಿ ಮಾಡ್ತಾ ಇದ್ದೀರಿ? ಪತ್ರಕರ್ತರ ಸ್ನೇಹಿತರೇ, ಉತ್ತರಿಸಬೇಕು. ತಗೊಳ್ಳಿ ಉತ್ತರನ. ಇನ್ನೂ ಉತ್ತರ ಬೇಕಾ? Come on air, I will answer you. Come on air. You tested our patience. ಜನಕಲ್ಯಾಣಕ್ಕಾಗಲಿ ಭಜನೆಗಲ್ಲ. ಹೌದು, ಭಜನೆ ಮಾಡ್ತೀನಿ. I will do it every day at nine o'clock. ಒಂಬತ್ತು ಗಂಟೆಗೆ ನಾನು ಭಜನೆ ಮಾಡಿಯೇ ಸಿದ್ಧ. ಹನ್ನೆರಡು ವರ್ಷಗಳ ಕಾಲ ರಾಜ್ಯದ ಜನ ಈ ಭಜನೆ ಒಪ್ಕೊಂಡಿದ್ದಾರೆ ಅಂತಂದ್ರೆ why will I fear for it? ಹೆದರ್ಕೋತೀನಿ ನಿಮ್ಮ ಥರ ಭಜನೆನ? ನಾನು ಮಾಡುವ ಭಜನೆ ದೇಶಭಕ್ತಿ ಮತ್ತು ದೇಶದ ವಿಚಾರ ಬಂದರೆ ಅದು ದೇಶಭಕ್ತಿಯ ಭಜನೆನೇ ಆಗಿರುತ್ತೆ, ನಿಮ್ಮ ಭಜನೆ ಅಲ್ಲ.
ಅಲ್ರಿ, ಪತ್ರಕರ್ತರನ್ನ ಭಜನಾ ಮಂಡಳಿಯವರು ಭಜನೆ ಮಾಡೋರು ಅಂತ ಅಂದ್ರ ಕೇಳ್ಕೊಂಡು ಸುಮ್ಮನಿರ್ಬೇಕೇನ್ರಿ? ಬೇಡ್ರಪ್ಪ, priyankkharge ಅವರಿಗೆ ಉಗಿಲಿಕ್ಕ ಬೈಲಿಕ್ಕ ನನಗೇನು ಉಳಿಸೇ ಇಲ್ಲ ranganna ಅವರು. ಎಲ್ಲಾರ ಪರವಾಗಿ ranganna ಅವರೇ ಮಸ್ತ್ ಬ್ಯಾಟಿಂಗ್ ಮಾಡಿಬಿಟ್ಟಾರ. ಆದ್ರು ಮರಿ ಖರ್ಗೆ ಅವ್ರಿಗೆ ಇದು ಎಲ್ಲಿ ಅಂದ್ರೆ ಎಲ್ಲಿಯೂ ಹತ್ತುದಿಲ್ಲ ನೋಡ್ರಿ. ಮತ್ ನಾಳೆ ಸ್ವಚ್ಛ ಮಾರಿ ತಕೊಂಡ್ ಬಂದು ರೆಡಿ ಆಗ್ಬಿಡ್ತಾರ. ಏನಂತೀರಿ ನೀವ? ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.